ನಾವು ನೀಡಿರುವ 5 ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ಸ್ಥಗಿತವಾಗುವುದಿಲ್ಲವೆಂದು ಸಚಿವ ಡಾಕ್ಟರ್ SharanPrakashPatil ಅವರು ಸ್ಪಷ್ಟಪಡಿಸಿದ್ದಾರೆ. ಶನಿವಾರ Kalaburagi ಯಲ್ಲಿ ಮಾತನಾಡಿದ ಅವರು, ವಿಪಕ್ಷಗಳು ಬೇಕಂತಲೇ ಗೊಂದಲ ಸೃಷ್ಟಿ ಮಾಡುತ್ತಿದ್ದು, ಗ್ಯಾರಂಟಿ ಯೋಜನೆಗಳಿಗೆ ಹೊಸ ಕಂಡೀಷನ್ ಸಹ ಹಾಕುತ್ತಿಲ್ಲವೆಂದು ಸಚಿವರು ಹೇಳಿದರು. ಇನ್ನು ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನಕ್ಕಾಗಿ ಮಾನಿಟರಿಂಗ್ ಕಮಿಟಿ ಮಾಡಲಾಗುತ್ತಿದ್ದು, ಎಲ್ಲದಕ್ಕೂ ತಪ್ಪು ಹುಡುಕುವ ಬಿಜೆಪಿಗೆ ನಾಚಿಕೆಯಾಗಬೇಕೆಂದು ಸಚಿವ ಡಾಕ್ಟರ್ SharanPrakashPatil ಕಿಡಿಕಾರಿದ್ದಾರೆ. ಜಿಮ್ಸ್ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಇಬ್ಬರ ಸಾವು ಆರೋಪ, ಆ ರೀತಿ ಜಿಮ್ಸ್ನಲ್ಲಿ ಆಗಿರುವುದಿಲ್ಲ. ನಾನು ಮಾಧ್ಯಮಗಳಲ್ಲಿ ನೋಡಿದ್ದೇನೆ. ಸಣ್ಣ ಸಣ್ಣ ತಪ್ಪು ಆದರೂ ನಾವು ಸಹಿಸುವುದಿಲ್ಲ. ಈ ಬಗ್ಗೆ ನಾನು ತನಿಖೆ ಮಾಡಿಸುತ್ತೇನೆ. ತನಿಖೆ ವೇಳೆ ತಪ್ಪು ಕಂಡು ಬಂದರೆ ಕ್ರಮ ಕೈಗೊಳ್ಳುತ್ತೇವೆ. ಈಗಾಗಲೇ ಹಲವು ಕೇಸ್ಗಳಲ್ಲಿ ಕ್ರಮ ಕೈಗೊಂಡಿದ್ದೇವೆ ಎಂದರು. ಇನ್ನು ಕೆಲವೇ ದಿನಗಳಲ್ಲಿ Kalaburagi ಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಮಾಡುತ್ತೇವೆ. ಸಿಎಂ, ಎಐಸಿಸಿ ಅಧ್ಯಕ್ಷರ ಸಮಯ ಕೇಳಿದ್ದೇವೆ ಎಂದು ತಿಳಿಸಿದರು.
ಇದೆ, ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಸಬ್ಮಿಟ್ ಮಾಡಿದ್ದಾರೆ ಅವರು.
ಸರ್, ಈಗ ಗೃಹಲಕ್ಷ್ಮಿ ಏನಾದರೂ 2000ದಿಂದ 1000 ಏನೋ ಕಡಿತ ಮಾಡಬೇಕು ಅಂತ ಚಿಂತನೆ ನಡೀತಾ ಇದೆ.
ಯಾರು ಹೇಳ್ತಾರೆ ನಿಮಗೆ?
ಅಲ್ಲ, ಇಲ್ಲ, ಚರ್ಚೆ.
ನೋಡಿ, ದಯವಿಟ್ಟು, this is I am telling with authority, ಯಾವುದೇ ಕಾರಣಕ್ಕೆ ಯಾವುದೇ ಗ್ಯಾರಂಟಿಗಳನ್ನು ಕಮ್ಮಿ ಮಾಡೋದಿಲ್ಲ. This is a commitment this Congress government has given to the people and will stand by that. ಯಾರೇ ಹೇಳಿದ್ರು ಕೂಡ ಅವ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬೇಕಂತ ಅಪೋಸಿಷನ್ದವರು ಗೊಂದಲ ಸೃಷ್ಟಿ ಮಾಡಕ್ಕೆ ಟ್ರೈ ಮಾಡ್ತಾರೆ. ಯಾವುದೇ ಗ್ಯಾರಂಟಿಯನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಕಮ್ಮಿ ಮಾಡಕ್ ಹೋಗೋದಿಲ್ಲ. ಎಲ್ಲ 100%.
ಕಂಡೀಷನ್ಸ್ ಏನಾದ್ರು ಅಪ್ಲೈ ಮಾಡಿ?
ಏನು ಕಂಡೀಷನ್ ಅಪ್ಲೈ ಮಾಡಲ್ಲ. 100% ನಮ್ಮ commitment. We will stand by the commitment.
ಈ ಗ್ಯಾರಂಟಿ ಅನುಷ್ಠಾನ ಕಮಿಟಿಗಳು ಪಬ್ಲಿಕ್ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅಂತ ಬಿಜೆಪಿ ಅಲಿಗೇಷನ್.
ನೋಡಿ, ಪಬ್ಲಿಕ್ ಟ್ಯಾಕ್ಸ್ ಪೇಯರ್ ಅವ್ರಿಗೇನು ಭಾಳ ದೊಡ್ಡ ಪ್ರಮಾಣದಲ್ಲಿ ಏನು ಇದು ಕೊಡ್ತಾ ಇಲ್ಲ. It's only remuneration. ಯಾಕಂದರೆ you see, guarantees are the flagship program of this government. We are spending nearly 52,000 crores. ಹೋದ ವರ್ಷ ನಾವು ಖರ್ಚು ಮಾಡಿದ್ದೀವಿ. ಈ ವರ್ಷ ನಿಮಿಷ, you are mistaken. All one day patient, they don't need ICU.
ಇಲ್ಲ
Tell you, for as a doctor I'm telling you.
Sir, ICU ಅಂತಲ್ಲ ಸರ್, ನೀವು ಹಾಸ್ಪಿಟಲ್ ಒಳಗಾದ್ರೂ ಕೂರಿಸ್ಕೋಬೇಕಾಗಿತ್ತು ಸರ್ ಅವರು.
ಈಗ ಏನಾಗೋಗಿತ್ತು ಒಂದ್ ವೇಳೆ, ಅಲ್ಲಲ್ಲ, ಈಗ ಡೆಲಿವರಿ ಆದಮೇಲೆ ಮಗು ಯೂಶ್ವಲಿ ಏನಿರ್ತದೆ, ಹಾಸ್ಪಿಟ್ಲಲ್ಲಾದರೆ ವಾರ್ಡಲ್ಲಿ ಇರ್ತದೆ, ಇಲ್ಲ ಅಂತಂದರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರೋದು.
ಅದು ಕೂಡ ಮಾಡಿರಲ್ಲ ಅವರು.
ಫ್ಯಾಮಿಲಿ ಮೆಂಬರ್ಸಿಗೆ ಹ್ಯಾಂಡ್ ಓವರ್ ಮಾಡೋದು ಮಗು. ಯಾಕಂದರೆ nowadays it's very important, safety issues ಎಲ್ಲ ಇರುತ್ತೆ. ಹಾಗಾಗಿ ಮಗು 100% ಫ್ಯಾಮಿಲಿ ಮೆಂಬರ್ಸ್ ಹತ್ರನೇ ಇರ್ತದೆ. ಹಾಗಾಗಿ ಅವು ಇದೇನೋ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಡೆತ್ ಆದಾಗ ಅವರು ಫ್ಯಾಮಿಲಿ ಮೆಂಬರ್ಸು ಪಾಪ ಅವರು ಏನೋ ತಮ್ಮ ಇದರಲ್ಲಿ ಮಗು ತೊಗೊಂಡು ಹೊರಗೆ ಹೋಗಿರ್ಬೋದು ಅಷ್ಟೇ ವಿನಃ ಇದರಲ್ಲಿ ಆದರೂ ಕೂಡ ನಾವು ಒಂದು ರಿಪೋರ್ಟ್ ಕೇಳಿದ್ದೀವಿ, what was the reason ಅಂತೇಳಿ and what is the condition ಮಗುನು ಕೇಳಿ. ಮಗು is okay, ಮಗು ಏನೂ ಆಗಿಲ್ಲ. ನಾನು ಕೂಡ ಚೆಕ್ ಮಾಡಿಸಿದೆ. ಮತ್ತು ICU ಮತ್ತು NICU ಅಲ್ಲಿ ಇಟ್ಟು ಚೆಕ್ ಮಾಡಿ ನೋಡಿದ್ರೆ ಮಗು ಓಕೆ ಇದೆ. ಈ ರೀತಿ ಇನ್ಸಿಡೆಂಟು ಏನಾಗುತ್ತೆ, ಕ್ರೈಸಿಸ್ ಅದು. ಮದರ್ ಡೆತ್ ಆದಾಗ ಫ್ಯಾಮಿಲಿಗೆ ಕ್ರೈಸಿಸ್ ಅದು. ಪಾಪ ಮಗುವಿಗೆ ತೊಗೊಂಡವರೆಲ್ಲ ನ್ಯಾಚುರಲಿ ಮಾರ್ಚರಿ ಮುಂದೆ ಹೋಗಿರ್ತಾರೆ, ಹಾಗಾಗಿ ಆಗಿರ್ಬೋದು ಅದು.
ಸರ್ ಈಗ.
ಈಗ ಅಲ್ಲಿಂದ ಇಲ್ಲಿವರೆಗೂ ಏನ್ ಆಗ್ತಾ ಇದೆ ಅನ್ನೋದು.
ಈಗ
ಆ್ಯಕ್ಷನು ಆಗಿದೆ, you not aware.
ಅಲ್ಲ, ಯಾಕ ಅಲ್ಲಲ್ಲ.
ನೋಡಿ, ನಾವು ರಿಪೋರ್ಟ್ ತೊಗೊಂಡ್ಮೇಲೆ ಆ್ಯಕ್ಷನ್ ತೊಗೊಂಡಿದ್ದು ನಾನು ಪ್ರೆಸ್ಸಿಗೆ ಹೇಳಲ್ಲ. ಬಟ್ ನಮ್ಮಲ್ಲಿ ಎನ್ಕ್ವೈರಿ ಆಗ್ತದೆ. ಸಸ್ಪೆಂಡು ಮಾಡಿದ್ವಿ ಡಾಕ್ಟರ್ಸಿಗೆ, ಎನ್ಕ್ವೈರಿನೂ ಇನಿಷಿಯೇಟ್ ಮಾಡಿದ್ದೀವಿ. ಎಲ್ಲೆಲ್ಲಿ we feel there is a negligence, we are not, ಅಂದರೆ ಅವ್ರ ಅಗೇನ್ಸ್ಟ್ ಆ್ಯಕ್ಷನ್ ತೊಗೊಳಿಕ್ಕೆ ನಾವೇನು we are not reluctant, but we are told them very clearly ಏನಂದರೆ, ಸಿ, ಕೆಲಸ ಮಾಡುವಾಗ ಅನಿವಾರ್ಯವಾಗಿ ಏನಾದರೂ ಆಯಿತು, while doing your best, so nothing can be done. But if we feel, if in enquiry it is seen that there is an negligence part of the any of the staff, action will be taken ಅಂತೇಳಿ ತೊಗೊಂಡಿದ್ದು ನಾವು ಸಾಕಷ್ಟು ಸಾರಿ.
ಸರ್, ಈಗ ಇನ್ನೊಂದು ಸರ ಕರ್ಜಿಗಿದೊಂದು ಇಶ್ಯೂ.
ಸರ್ ಈಗ.